Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ನೋಡಿ, ಇದು ಗಿಡ ನಂಬರ್ 5, 24-12-2024ರಲ್ಲಿ ಇದಕ್ಕೆ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಆ ರೀತಿ ಕೊಟ್ಟಾಗ 1.5 ತಿಂಗಳಾಯಿತು, 2 ತಿಂಗಳಾಯಿತು. ಇದರಲ್ಲಿ ಸ್ವಲ್ಪ ಮುಂದಿತ್ತು, ಅದು ಇಷ್ಟು ಇಂಪ್ರೂವ್ಮೆಂಟ್ ಬಂದಿದೆ ನೋಡಿ. ಈ ರೀತಿ ಬೆಂಡಾಗಿ ಬಂದಿದೆ. ಇದು ಇಲ್ಲಿ ಈ ಜಾಗದಲ್ಲಿ ಕೊಳ್ತಿರೋದು, ಈ ರೀತಿ ಕೊಳೆತು ಬಿದ್ದೋಗಿದೆ. ಆ ನಂತರದಿಂದ ಆ ಒಂದು ಸಂಧಿಯಿಂದ ಹೊರಗಡೆ ಬಂದು ಈ ಗಿಡ ಆಗಿದೆ. ಈ ರೀತಿ ಗಿಡ ಆಗಿರೋದು ಇನ್ನು 3 ವರ್ಷದಲ್ಲಿ ನಾನು ಇದರಲ್ಲಿ ಫಸಲು ತಗೊಂತೀನಿ ಅನ್ನೋ ಒಂದು ಕಾನ್ಫಿಡೆನ್ಸು ಬಂದಿದೆ. ಇದಕ್ಕೆ ಬೇಕಾಗಿರುವಂಥ ಏನು ಇಂಗ್ರೀಡಿಯೆಂಟ್ ಇದೆ ಮತ್ತು ನನ್ನ ರಸಾವರಿ ಇದೆ, ಅದನ್ನು ಹಾಕ್ಕೊಂಡು ನಾನು ಇಂಪ್ರೂವ್ ಮಾಡಿ ಇದನ್ನು ನಾನು ಗಿಡ ತಂದ್ಕೊಂತೀನಿ. ಆದರೂ ಸತ ನಾನು ಕೆಳಗಡೆ ಇನ್ನೊಂದು ಗಿಡ ಹಾಕೋಣ ಅಂತ ಮಾಡಿದ್ದೆ, ಆದರೆ ಇಂಪ್ರೂವ್ ಆಗಿದ್ದರಿಂದ ನಾನು ಹಾಕ್ತಾಯಿಲ್ಲ. ನೋಡಿ, ಈ ರೀತಿ ಬೆಂಡಾಗಿರುತ್ತೆ. ನೋಡಿರಿ, ಅಲ್ಲಿ ತಿರ್ಚ್ಕೊಂಡಿದೆ ಎಲೆ, ಎಲೆ ತಿರ್ಚ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇದೆ ನೋಡಿರಿ. ಹಾಂ, ಈ ರೀತಿ ಮಡಚ್ಕೊಂಡಿದೆ, ಮಡಚ್ಕೊಂಡು ಹೊರಗಡೆ ಬಂದಿದೆ. ಈ ಜಾಗ ನೋಡ್ರಿ ಎಷ್ಟು ಕೊಳ್ತಿದೆ ಅಂತ. ಅದು ಕೊಳ್ತಿರೋದ್ರಿಂದ ಅದು ಹೊರಗಡೆ ಮತ್ತೆ ಮೂಡಿದೆ. ಇಷ್ಟೂ ಒಂದು ಹೊಡೆತ ತಿಂದಿದ್ರು ಸತ ನಾನು ಈ ರೀತಿ ಎತ್ತಬಹುದು ಅಂತೇಳಿ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ದಯಮಾಡಿ ಗಿಡ ಕಡಿಬೇಡಿ, ಗಿಡ ಕಡಿದು ಹಾಳು ಮಾಡ್ಕೋಬೇಡಿ, ತಾಳ್ಮೆ ಇರಲಿ. ನಿಮ್ಮ ಟ್ರೀಟ್ಮೆಂಟ್ ನೀವು ಮಾಡಿ. ಪಕ್ಕದಲ್ಲಿ ಬೇಕಿದ್ರೆ ನಿಮ್ಗೆ ಅಷ್ಟು ಭಯ ಇತ್ತು ಅಂದರೆ ಪಕ್ಕದಲ್ಲಿ ಇನ್ನೊಂದು ಗಿಡ ನೆಟ್ಕೊಂಡು ಅದನ್ನು ಬೇಕಿದ್ರೆ ಎತ್ಕೊಳ್ಳಿ. ಅಕಸ್ಮಾತ್ ಈ ಗಿಡ ಬಂದು ಆ ಗಿಡ ಒಂದು ಸ್ವಲ್ಪ ಎತ್ತರ ಇತ್ತು ಅಂದರೆ ಬೇಕಿದ್ರೆ ಬೇರೆ ಕಡೆ ಹೋಗಿ ಗುಣಿ ಹಾಕೋಕ್ಕಾದ್ರೂ ಅದು ಬರ್ತದೆ, ಇಲ್ಲದೆ ಹೋದರೆ ಅಲ್ಲೇ ಬೇಕಿದ್ರೂ ಬಿಟ್ಕೋಬಹುದು. ನಿಮಗೆ ಡಬಲ್ ಧಮಾಕ ಆಗ್ತದೆ. ನೋಡಿ, ಈ ರೀತಿ ಇಂಪ್ರೂವ್ ಆಗೋದ್ರಿಂದ ದಯಮಾಡಿ ರೈತರುಗಳು ಯಾರೂ ಹೆದರಬೇಡಿ, ಇಂಪ್ರೂವ್ ಆಗುತ್ತೆ. ಯಾವುದೇ ಒಂದು ಇದಾದ್ರೂ ನಮ್ಮ ಭೂಮಿನ ನಾವು ನೆಚ್ಕೊಂಡು ಮತ್ತು ಯಾವುದೇ ರೀತಿಯ ಹೊರಗಡೆ ವಿಷಯಗಳನ್ನು ತಗೊಂಬಂದು ಹಾಕದಲೇ ನಾವು ಕೆಲಸ ಮಾಡಿದಾಗ ಈ ರೀತಿ ಇಂಪ್ರೂವ್ ಆಗ್ತದೆ ಅನ್ನೋದನ್ನು ನಾನು ದಯಮಾಡಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank you.